P D O ವಿರುದ್ಧ ಪ್ರತಿಭಟನೆ ಕೂಡ ಮಾಡಿರೋದು, ಕೆಲವೊಂದು ಆರೋಪಗಳನ್ನು ಮಾಡಿರುವಂತದ್ದು, ತಮ್ಮ ಕಾಲಿಗೂ ಕೂಡ ಬಿದ್ದು ಅವರು ಮನವಿಯನ್ನ ಮಾಡ್ತಾ ಇದ್ದಾರೆ. ಏನ್ ಸಮಸ್ಯೆ ಸರ್?
ಈಗ ಈ ಪರ್ಟಿಕ್ಯುಲರ್ ಪಿ ಡಿ ಒ ಮೇಲೆ ಇವರು ಉಷಾ ಅಂತ, ಸೊ ಅವ್ರ ಮೇಲೆ ಈ ಹಿಂದೆನೂ ಕೂಡ ಹಲವಾರು ಆಪಾದನೆಗಳು ಬಂದಿದೆ. ಅದ್ರ ಬಗ್ಗೆ ನಾವು ಕೂಡ ವರದಿಗಳನ್ನ ನಾವು ಜಿಲ್ಲಾ ಪಂಚಾಯತಿ ಕಳಿಸಿದ್ದೀವಿ. ಜಿಲ್ಲಾ ಪಂಚಾಯತಿಯಿಂದ ನಮ್ಮ ಸಿ ಇ ಒ ಸಾಹೇಬರು ಕೂಡ ಸರ್ಕಾರದ ಹಂತಕ್ಕೆ ಅದನ್ನ ವರದಿನ ಕೊಟ್ಟಿದ್ದಾರೆ. ಅದು ತನಿಖೆ ಹಂತದಲ್ಲಿ ಇದೆ, ಪ್ರೋಸೆಸ್ ಅಲ್ಲಿ ಇದೆ. ಇಂದ ಮೀನ್ ವೈಲು ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮಲ್ಲಿ ಪಂಚತಂತ್ರ ಟೂ ವ್ಯವಸ್ಥೆ ಅಂದರೆ ಈ ಖಾತಾ ಕೊಡುವಂಥದ್ದು, ಈ ಸ್ವತ್ತು ಟೂ ಅಂತದನ್ನು ಲಾಂಚ್ ಮಾಡಿದ್ದೀವಿ. ಅದು ಇನ್ನೂ ಟೆಸ್ಟಿಂಗ್ ಇದರಲ್ಲಿದೆ, ಇನ್ನೂ ಫುಲ್ ಫುಲ್ ಸ್ಕೇಲಲ್ಲಿ ಅದನ್ನು ವರ್ಕ್ ಆಗ್ತಾ ಇಲ್ಲ. ಸೊ ಅದರಿಂದ ಖಾತಾಗಳು ಇಶ್ಯೂ ಮಾಡೋದರಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇದೆ, ತೊಂದರೆಗಳಾಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಕೂಡ ಮೆಂಬರ್ಸು ಮತ್ತು ಸಾರ್ವಜನಿಕರ ಅಸಮಾಧಾನ ಇತ್ತು. ಇನ್ನು ಸ್ವಲ್ಪ ದಿವಸಗಳಲ್ಲಿ ಅದೆಲ್ಲ ಸರಿ ಹೋಗುತ್ತೆ. ಇನ್ the mean while ಈ ಒಂದು ನಮ್ಮ ಪಿ ಡಿ ಒ ವಿರುದ್ಧ ಏನು ಕ್ರಮ ತಗೊಳ್ತೀರಾ ಅಂತ ಹಲವಾರು ಸದಸ್ಯರು ಮತ್ತು ಸಾರ್ವಜನಿಕರು ಕೂಡ ಕೇಳಿದ್ದಾರೆ. ಯಾಕಂದ್ರೆ ಅಗೌರವವಾಗಿ ಮಾತಾಡ್ತಾ ಇದ್ದಾರೆ, ಯಾರಿಗೂ ಮರ್ಯಾದೆ ಕೊಡಲ್ಲ.
ಸರ್, ಇದ್ರ ಜೊತೆಗೆ ಸಾರ್ವಜನಿಕರು ಅವರು ದಾಖಲೆಗಳನ್ನ ಇಟ್ಕೊಂಡಿದ್ದಾರೆ, ಫೋನ್ ಪೇ ಮಾಡ್ಕೊಂಡಿರ್ತಕ್ಕಂಥದ್ದು ಈ ರೀತಿಯಾಗಿ ಅದನ್ನ ಲಂಚ ಕೇಳ್ತಾರೆ ಕೇಳ್ತಾರೆ ಅನ್ನೋ ಒಂದು ಆರೋಪ ಕೂಡ ಇದೆ.
ನೇರವಾಗಿ ಲಂಚ ಕೇಳ್ತಾರೆ, ನೇರವಾಗಿ ಲಂಚ ಕೇಳ್ತಾ ಇದ್ದಾರೆ.
ಹಾಗಾಗಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರೆ ಮತ್ತೆ ಪ್ರತಿಭಟನೆ ಮಾಡ್ತಾರೆ.
ಸರಿಯಾದ ಸಮಯಕ್ಕೆ ಬರಲ್ಲ.
ಅವ್ರು ಅದಕ್ಕೆ ಪಿ ಡಿ ಒನ ಸಸ್ಪೆಂಡ್ ಮಾಡ್ಬೇಕು ಅಂತ ತಮ್ಮನ್ನ ಕೇಳ್ತಿದ್ದಾರೆ. ತಾವೇನ್ ಇದಕ್ಕೆ ನಿರ್ಧಾರ ಹೇಳಿದಿರಿ
ಅಲ್ಲ, ಆಪಾದನೆಗಳು ಅದು ಏನೇ ಇದ್ರೂ ಅದು ತನಿಖೆ ಆಗಬೇಕಾಗುತ್ತೆ. ಆ ತನಿಖೆ ಮಾಡೋದಕ್ಕೆ ಸೂಕ್ತವಾದ ವೇದಿಕೆಗಳು ಮತ್ತದೆಲ್ಲ ಇರುತ್ತೆ. ಮತ್ತೆ ಅದ ಏನು ಆಪಾದನೆ ನಮ್ಮಲ್ಲಿ ಸ್ವೀಕಾರ ಆಗಿದೆಯೋ ಅಂಥದನ್ನೆಲ್ಲ ನಾವು ಮುಂದಿನ ಹಂತ ಕಳಿಸ್ಕೊಟ್ಟಿದ್ದೀವಿ. ಎಲ್ಲ ವಿಚಾರಣೆ ಹಂತದಲ್ಲಿದೆ. ಆದಷ್ಟು ಬೇಗ ಅದರ ಏನು ಆ ವರದಿ ಪರಿಶೀಲಿಸಿ ಅದು ಏನು ಕ್ರಮ ತಗೊಳ್ತಾರ ಅದು ಆ ಕ್ರಮಕ್ಕೆ ಅನುಸಾರವಾಗಿ ನಾವು ಇವರ ಮೇಲೆ ಶಿಸ್ತು ಕ್ರಮಕ್ಕೆ ಕಳಿಸ್ಕೊಡ್ತೀವಿ.
ಸರ್? ಈಗ ನಿಮ್ ಗಮನಕ್ಕೆ ಏನ್ ಬಂದಿರಲಿಲ್ಲ ಈ ರೀತಿಯಾಗಿ ಹಣಕ್ಕೆ ಲಂಚಕ್ಕೆ ಬೇಡಿಕೆ ಇಡ್ತಿದ್ದಾರೆ ಅಂತ ಹೇಳಿ? ಯಾಕಂದ್ರೆ ಇದು ಸಾಕಷ್ಟು ದಿನಗಳಿಂದ ನಡೀತಾ ಇದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮೇಲೆ ಸಿಕ್ಕಾಪಟ್ಟೆ ಅಲಿಗೇಷನ್ಸ್ ಇದೆ. ಮತ್ತೆ ಈ ಹಿಂದೆ ಕೂಡ ಲೋಕಾಯುಕ್ತ ಟ್ರಾಪ್ ಆಗಿದೆ. ನಿಮ್ ಗಮನಕ್ಕೆ ಏನ್ ಇರ್ಲಿಲ್ಲ ಸರ್?
ಇಲ್ಲ, ಗಮನಕ್ಕಿದೆ ಗಮನಕ್ಕಿದೆ. ನಾನು ಇಮಿಡಿಯೇಟ್ ಆಗಿ ಅದರ ಇಲ್ಲ ಇವತ್ತಿನ ಇವತ್ತಿನ ಬೆಳವಣಿಗೆ ಏನಾಗಿದೆ, ಇವತ್ತಿನ ಪ್ರತಿಭಟನೆ ಏನಿದೆ ಅದರ ಕಲು ಕೂಲಂಕುಷವಾದ ವರದಿನ ಇವತ್ತು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು.
ಮತ್ತೆ ಈಗ ವರದಿ ಕೊಡ್ತೀನಿ ಅಂತ ಕೇಳ್ತೀರಿ
ಹಿಂದೆ ಕೂಡ ಹಲವಾರು ಆಪಾದನೆಗಳು ಬಂದಿತ್ತು, ಆ ಆಪಾದನೆಗಳು ಕೂಡ ನಾನು ಜಿಲ್ಲಾ ಪಂಚಾಯತಿಗೆ ಕಳಿಸ್ಕೊಟ್ಟಿದ್ದೀನಿ.
ಅಂದ್ರೆ ನಿಮ್ ಪ್ರಕಾರ ಸಾರ್ವಜನಿಕರು ಬಂದು ಪ್ರತಿಭಟನೆ ಮಾಡಿದ್ರೆ ಮಾತ್ರ ನೀವು ಎಚ್ಚೆತ್ಕೊಳ್ತೀರಾ ಅಂತ?
ಇಲ್ಲ ಇಲ್ಲ ಈಗ ವಿಚಾರಣೆಗಳು ಆಪಾದನೆಗಳು ಬಂದಾಗ ತನಿಖೆ ಆಗ್ಬೇಕಲ್ಲ, ತನಿಖೆ ಆಗಿ ಸತ್ಯಾಂಶ ಹೊರಬ ಹೊರ ಬರ್ಬೇಕಾಗುತ್ತೆ. It will take some time.
ಅಲ್ಲ, ಈ ಹಿಂದೆ ತನಿಖೆಗೆ ಏನಾರ ತನಿಖೆಗೆ ಏನಾದ್ರು ಆದೇಶ ಮಾಡಿದ್ರೆ ಹೇಗೆ ಈ ಹಿಂದೆ?
ಇಲ್ಲ, ಮಾಡಿದ್ದೀವಿ ಮಾಡಿದ್ದೀವಿ ನಾವು ವರದಿ ಕೂಡ ನಾವು ಜಿಲ್ಲಾ ಪಂಚಾಯತ್ ಕಳಿಸ್ಕೊಟ್ಟಿದ್ದೀವಿ.
ಈಗ ಹೇಳ್ತೀರಿ, ಏನ್ ಹೇಳ್ತೀರಿ ಪ್ರತಿಭಟನಾ ಮಾತಾಡಿಗೆ?
ಅದೇನೆ ನಾನು ಈಗ ಮಾನ್ಯ ಸಿ ಒ ಸಿ ಒ ನಮ್ಮ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ಮಾತಾಡಿದ್ದೀನಿ. ಆಯಿತು, ಅದೇನು ಇವತ್ತಿನ ದಿವಸ ಏನು ಪ್ರತಿಭಟನೆ ಆಗಿದೆ ಅದ್ರ ಬಗ್ಗೆ ಕೂಲಂಕುಷದ ಒಂದು ವರದಿ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಸೊ ಎಲ್ಲ ವರದಿ ಕೂಡ ಕೂಲಂಕುಷ ಕಳಿಸ್ಕೊಡ್ತಾ ಇದ್ದೀನಿ. ಆ ಮುಂದಿನ ಏನು ಶಿಸ್ತು ಕ್ರಮನೋ ಇಲ್ಲ ಇತರೆ ಯಾವುದೇ ಒಂದು ಬದಲಿ ವ್ಯವಸ್ಥೆ ಏನಾದ್ರು ಮಾಡೋದಾದ್ರೂ ಕೂಡ ಸರ್ಕಾರದ ಹಂತದಲ್ಲಿ ಆಗಬೇಕಾಗುತ್ತೆ. ಅದನ್ನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತೀರ್ಮಾನ ತಗೊಳ್ತಾರೆ.
ತಮ್ಮ ಹೆಸರು ಸರ್, ಡೆಸಿಗ್ನೇಷನ್?
ನಾನು ಜೋಸೆಫ್ ಅಂತ, ಕಾರ್ಯನಿರ್ವಾಹಕ ಅಧಿಕಾರಿ, ಬೆಂಗಳೂರು ಉತ್ತರ ತಾಲೂಕು ಪಂಚಾಯತ್.
ಓಕೆ.
Thank you.